ಹಾಯ್, ಎಲ್ರಿಗೂ ನಮಸ್ಕಾರ. ನಾವು ನಮ್ಮನೇಲಿ ರಾಗಿ ರೊಟ್ಟಿ ಮತ್ತು uchhal chatniನ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಮೊದಲಿಗೆ ನಾನು ನೈಟ್ ಮಾಡಿದ್ದು ಸ್ವಲ್ಪ ಮುದ್ದೆ ಉಳ್ಕೊಂಡಿತ್ತು, ಅದನ್ನೇ ನಾನು ಗಂಜಿ ಥರ ಮಾಡ್ಕೊಂಡು ಕಲಿಸ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಒಂದು ಸ್ವಲ್ಪ ಮುದ್ದೆಗೆ ಸ್ವಲ್ಪ ನೀರು ಮತ್ತು ಉಪ್ಪು ಹಾಕಿ ಒಂದು ಸ್ವಲ್ಪ ಅದು ಚೆನ್ನಾಗಿ ಬೇಯಬೇಕು. ಕುದಿ ಬರೋವರೆಗೂ ನಾನು ಕುದಿಸ್ಕೊಂಡಿದ್ದೀನಿ. ಅಕಸ್ಮಾತ್ ಮುದ್ದೆ ಇಲ್ಲ ಅಂತ ಅಂದರೆ ನೀವು ಸ್ವಲ್ಪ ರಾಗಿ ಹಿಟ್ಟು ಮತ್ತು ಉಪ್ಪನ್ನೇ ಹಾಕಿ ಚೆನ್ನಾಗಿ ಅದನ್ನು ಗಂಜಿ ಥರ ಮಾಡಿಕೊಂಡು ಈ ಥರ ಕಲಿಸ್ಕೋಬೋದು. ಬಿಸಿ ಇರುತ್ತೆ, ಹಾಗಾಗಿ ನಾನು ಸ್ವಲ್ಪ ಮಡ್ಚ ಕೈಲೇ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾನು ಕೈಲಿ ಸ್ವಲ್ಪ ಸ್ವಲ್ಪನೇ ತಣ್ಣೀರನ್ನೇ ಯೂಸ್ ಮಾಡಿದ್ದೀನಿ, ಯಾವುದೇ ಥರ ಬಿಸಿನೀರು ಯೂಸ್ ಮಾಡಿಲ್ಲ. ಚೆನ್ನಾಗಿ ನಾದ್ಕೋತಾ ಇದ್ದೀನಿ ಹಿಟ್ಟನ್ನು. ನಾವು ಹಿಟ್ಟು ಕಲಸುವಾಗಲೇ ಗೊತ್ತಾಗ್ಬಿಡುತ್ತೆ, ಅದು ನೀಟು ಚೆನ್ನಾಗಿ ಅಂಟ್ಕೊಂಡಿರೋ ಥರ ಹಿಟ್ಟು ಬರಬೇಕು. ಇದನ್ನೇ ನಾವು 5 ನಿಮಿಷ 10 ನಿಮಿಷ ನೆನೆಸಿಡೋ ಅವಶ್ಯಕತೆ ಇಲ್ಲ, ಅಲ್ಲೇ ಕಲಸಿ ಅಲ್ಲೇ ತಟ್ಬೋದು. ನಾನು ಸಜ್ಜೆ ಮೇಲೆ ತಟ್ತಾಯಿದ್ದೀನಿ, ನೀವು ಬೇಕಿದ್ದರೆ ಒಂದು ಮಣೆ ಮೇಲೆ ತಟ್ಕೋಬೋದು. ಕೆಳಗಡೆ ನೆಲ ಅಂಟಬಾರ್ದು ಅಂತ ನಾನು ರಾಗಿ ಹಸಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಬೇರೆ ಯಾವುದೇ ಹಸಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿಲ್ಲ, ಬರೀ ರಾಗಿ ಹಸಿಟ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲಿದ್ದಾಗ ತುಂಬ ಚೆನ್ನಾಗಿ ನಾನು ರೊಟ್ಟಿ ಹಾಕ್ತಾಯಿದ್ದೆ. ಯಾಕೆಂದರೆ ನಾನಿದ್ದಿದ್ದು ನಮ್ಮ ಅಜ್ಜಿ ಊರು ಚನ್ನರಾಯಪಟ್ಟಣದಲ್ಲಿ. ಅಲ್ಲಿ ಡೈಲಿ ಟಿಫನ್ಗೆ ಇದನ್ನೇ ಮಾಡ್ತಿದ್ದು. ನಾನು ನಮ್ಮ ಅಜ್ಜಿ ನಾವೇ ಅಡುಗೆ ತಿಂಡಿ ಮಾಡ್ಕೋತೋದ್ರಿಂದ ವಾರದಲ್ಲಿ 4 ದಿನ ರೊಟ್ಟಿ ನಾನು ಹಾಕ್ತಾಯಿದ್ದೆ. ಬಟ್ ಮದುವೆ ಆಗಿ ಬೆಂಗಳೂರಿಗೆಲ್ಲ ಸೆಟ್ಲ್ ಆದಮೇಲೆ ಇವಾಗ ನನಗೆ ಅಷ್ಟು ರೌಂಡ್ ಶೇಪಾಗಿ ಹಾಕೋಕ್ಕೆ ಬರಲ್ಲ, ಯಾಕೆಂದರೆ ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ಅಮ್ಮ ಯಾರಾದರೂ ಬಂದರೆ ಮಾತ್ರ ನಾನು ರೊಟ್ಟಿ ಮಾಡೋದು. ಬಟ್ ತೆಳುಗೆ ನೀಟಾಗಿ ಹಾಕ್ತೀನಿ, ಬಟ್ ರೌಂಡ್ ಶೇಪ್ ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೆ ಇವತ್ತು ರಾಗಿ ರೊಟ್ಟಿ uchhal chatni ಮಾಡೋಣ ಅಂತ ಹಾಕ್ತಾಯಿದ್ವಿ. ಹೆಂಚಕ್ಕಾದ್ಮೇಲೆ ನಾವು ತಟ್ಟಿಟ್ಕೊಂಡಿರೋ ರೊಟ್ಟಿನ ಹಾಕ್ಬಿಟ್ಟು ಅದು ರೊಟ್ಟಿ ಬೆಂದ ಮೇಲೆ ಸ್ವಲ್ಪ ನೀರನ್ನ ಸವರಿ ತಿರುವಾಕಬೇಕು. ಆ ಕಡೆ ಸೈಡು ಬೇಯಬೇಕು, ಒಂದು ಸೈಡ್ ಮಾತ್ರ ನೀರು ಸವರಬೇಕು. ನಾನು ಕೈಯಲ್ಲೇ ನೀರು ಸವರ್ಕೊಂಡಿದ್ದೀನಿ. ಎರಡು ಕಡೆನೂ ರೊಟ್ಟಿ ಚೆನ್ನಾಗಿ ಬೆಂದಮೇಲೆ, ಊರ ಕಡೆ ಆದರೆ ನಾವು ಒಲೇಲಿ ಮಾಡ್ತಾಯಿದ್ವಿ, ಈ ಥರ ಬೆಂಕಿಲಿ ಸುಡ್ತಾಯಿದ್ವಿ. ಬಟ್ ಇಲ್ಲಿ ಗ್ಯಾಸ್ ಮೇಲೆ ಮಾಡೋದ್ರಿಂದ ನಾನು ಸೈಡ್ ಸೈಡು ಈ ಥರ ಹೆಂಚನ್ನ ತೆಗೆದಿಟ್ಬಿಟ್ಟು ಇಲ್ಲ ಬೇರೆ ಒಲೆಲಾದರೂ ಸರಿ ಈ ಥರ ಸುಟ್ಕೋತಾ ಇದ್ದೀನಿ ಸೈಡಲ್ಲಿ ಬೆಂಕಿಲೇ. ಈ ಥರ ಸುಟ್ಟರೆ ಸೇಮ್ ಮನೇಲಿ ಮಾಡಿರ್ತೀವಲ್ಲ ನಾವು ಊರ ಕಡೆ, ಆ ರೀತಿಯೇ ಟೇಸ್ಟ್ ಬರುತ್ತೆ, ಕ್ರಿಸ್ಪಿಯಾಗೂ ಕೂಡ ಇರುತ್ತೆ. ಹಾಗೆ ರೊಟ್ಟಿ ರೆಡಿ ಆಯಿತು. ಇನ್ನೊಂದು ಸೈಡು ಹುಚ್ಚೆಳ್ಳನ್ನ ನಾನು ಲೋ ಫ್ಲೇಮಲ್ಲಿ ಹುರ್ಕೋತಾ ಇದ್ದೀನಿ. ಹುಚ್ಚೆಳ್ಳು ಹುರಿವಾಗಲೇ ನಾನು ಒಣಗಿದ ಮೆಣಸಿನ್ಕಾಯಿ ಹಾಕಬೇಕಿತ್ತು, ಆದರೆ ನಂಗೆ ಮರ್ತೋಗ್ಬಿಟ್ಟು ನಾನು ಸಪ್ರೇಟ್ ಹುರ್ಕೊಂಡೆ. ನೀವು ಒಟ್ಟಿಗೆ ಹುರ್ಕೊಳ್ಳಿ. ಹುಚ್ಚೆಳ್ಳನ್ನ ಲೋ ಫ್ಲೇಮಲ್ಲಿಟ್ಟು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು, ಅದು ತಿಂದರೆ ಗೊತ್ತಾಗುತ್ತೆ. ಮತ್ತು ಅದು ಫುಲ್ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಳು ಮೆಣಸು ಹಾಗೆ ಉಪ್ಪು, ಹುರಿದಿಟ್ಕೊಂಡಿರೋ ಮೆಣಸಿನ್ಕಾಯಿ ಹುಚ್ಚೆಳ್ಳನ್ನ ಹಾಕಿ ಫಸ್ಟು ಪುಡಿ ಮಾಡ್ಕೊಂಡು ಆಮೇಲೆ ಬೆಳ್ಳುಳ್ಳಿ ಹಾಕಬೇಕು. ಇಲ್ಲಾಂದರೆ ಫಸ್ಟೇ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಸಮಯ ಅಲ್ಲ. ನಮ್ಗೆ ಎಷ್ಟು ಬೇಕಷ್ಟೇ ಎತ್ತಿಕೊಂಡು ಇನ್ನು ಮಿಕ್ಕಿದ್ದನ್ನು ಒಂದು ಪಾತ್ರೆಗೆ ಹಾಕಿ ನಮಗೆ ಮೊಸರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಎಲ್ಲ ನಾವು ಮುಂಚೆನೇ ಹಾಕಿರ್ತೀವಲ್ವ, ಮೊಸರು ಹಾಕ್ಕೊಂಡ್ರೇ ಹುಚ್ಚೆಳ್ಳು ಪುಡಿ ಚೆನ್ನಾಗಿರುತ್ತೆ. ಹಾಗೆ ರೊಟ್ಟಿ ಜೊತೆ ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ನೀವು ಒಂದು ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ. Thank.